ಗಿದ್ದು ಯಾರ ಮುಖವ ನಾನು ನೋಡಿದೆ, ಅದಾನು ಅದೃಷ್ಟಾನು ಮುಂದೆ ಕುಂತಿದೆ. ಕಲಸ ಬ್ಲ್ಯಾಕ್ ಅಂಡ್ ವೈಟು ಬಣ್ಣವಾಗಿದೆ, ನಮೇ ಕವನ ಬೇರೆ ಗಮನ ತಾನೇ ಕೂಡ ಕಣ್ಣಲ್ಲಿ ಅರಳರೆ ಬಳಿಗ ಅರಳೆ ಗಾಡಿ ಅಯ್ಯಯ್ಯೋ ಉಲ್ಟಳಲ್ಲಾರರೆ. ಕಣ್ಣಲ್ಲಿ ಅರಳರೆ ಬಳಿಗ ಅರಳೆ ಗಾಡಿ ಅಯ್ಯಯ್ಯೋ ಉಲ್ಟಳಲ್ಲಾರರೆ.
ತಂಡಿ ತಂಡಿ ಹೊಲದಾಗ ಗಿಂಡಿ ಗಿಂಡಿ ಜಂಪರ ಹಾಕೊಂಡ ಬಂದಾಳಲ್ಲೋ.
ಹೌದಾ? ಮೇಲೆ ಶಾದಿ ಹುಡುಗಿಲ ಮಾನ್ಯರ ಮದುವೆ, ಯಾರಿ ಮೇಲೆ ಶಾದಿ ಹುಡುಗಿಲ ಮಾನ್ಯರ ಮದುವೆ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಹೆಳದಿಯ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಹೆಳದಿಯ ಕೂಡ ಹೋಗ ಗಾಡಿಯ ಮ್ಯಾಲ. ನಮ್ಮ ಓನರ ಮಸ್ತರ ಪೀಸ ನೋಡಿ.
ಯವ್ವ ಯವ್ವ ಗೆಣಸ ಕುದ್ಕ್ಯಾಗ ಹಾಕಿ ಕುದುಸ ತುತ್ತ ಮಾಡಿ ಉಣಸ. ಯವ್ವ ಯವ್ವ ಗೆಣಸ ಕುಡ್ಕ್ಯಾಗ ಹಾಕಿ ಕುದುಸ ತುತ್ತ ಮಾಡಿ ಕುಣಸ. ಕೆಳಗೆದ್ದು ನೋಡ ನನ್ನ ಮುಖ.
ಗುಂಡ ಮಾಗುಂಡ ಇಬ್ರು ಕೂಡ ನಿಂತಿರಲ್ಲ, ಎದಕ್ ನಿಂತಿರಿ?
ಮಂಗಳೂರ್ಗ್ ಹೊಂಟೇವಿ, ನಿನಗ್ ಹೇಳಿ ಹೋಗ್ಬೇಕಂತ ನಿಂತೇವಪ್ಪ.
ಯಾಕೆ ಊರ್ ಬಿಟ್ಟು ಹೋಗೋದು ದೊಡ್ಡ ರೋಗ ನಿಮಗ್ ಏನಾಗೈತಿ?
ನಮಗ್ ಏನಾಗಿಲ್ಲ, ಈ ಊರಾಗ ಸಾಕಾಗಿ ಹೋಗ್ಬಿಟ್ಟೈತಿ ನಮ್ಮ ಸಂಬಂಧ, ಅದಕ್ಕ ಮಂಗಳೂರಿಗೆ ಹೊಂಟೇವಲ್ಲ ಹುಡುಗಿ.
ಅಲ್ಲ, ಅಷ್ಟು ದೊಡ್ಡ ಹೋಯ್ತಲ್ಲ ನಿಮ್ಮಿಬ್ರು ಹೊಟ್ಟಿ.
ಅಲ್ಲಲೇ ಗುಂಡಿ, ದ್ವಾರದ ಆಟ ಅಂತ ಏನಲ್ಲ, ಈ ಊರಾಗ ಮೋಸ ಮಾಡೋರು ಬಾಳ ಮಂದಿ ಅದಾರ, ಅದಕ್ಕ ಊರ್ ಬಿಟ್ಟು ದುಡಿಯಾಕಂತೀವಿ.
ಅಲ್ಲೋ, ಈ ಊರ ನಿಮಗ್ ಯಾರು ಮೋಸ ಮಾಡ್ಯಾರ?
ಮತ್ಯಾರಂತ ಕೇಳ್ತಿ ಅಪ್ಪ, ನೀನು ಬಿಟ್ಟು ಮೋಸ ಮತ್ ಇನ್ಯಾರು ಮಾಡ್ತಾರ್ಲೆ? ಮತ್ ಬ್ಯಾರೆ ಬರ್ತಾಳೆ ಯಾವಕ್ಯಾರ?
ಏ, ನಾ ಏನ್ ಮೋಸ ಮಾಡಿ ನಿಮ್ಮಿಬ್ರಿಗೂ?
ಇನ್ನು ಏನ್ ಮಾಡ್ಬೇಕಂತ ಮಾಡಿ ನಮ್ಮನ್ನ ಊರ್ ಬಿಟ್ಟ ಊರ್ ಬ್ಯಾರೆ ಊರಿಗೆ ತಿರ್ಗಾಡ್ಸಕತ್ತಿಲ್ಲ ನೀನ.
ಅಲ್ಲಲೇ ಗುಂಡಿ,
ಆ
ಇನ್ನು ಏನು ಮಾಡ್ಬೇಕಂತ ವಿಚಾರ ಮಾಡಿ ನೀನು? ಹಗುರ್ಕ ಕೇಳಕತ್ತೀನಿ, ಬಾಯಿ ಮಾಡಿದ್ರ ತ್ರಾಸನಾಕತ್ತಿ ನಿನಗ, ಹಗುರ್ಕ ಮಾಡಿದ್ರು ತ್ರಾಸ ಆಕೈತಿ.
ಏನ್ ಮಾಡುದು
ಅಷ್ಟೊತ್ತು ನಾನು ಏನ್ ಹೇಳಿದ್ರೆ ನಿನ್ ತಲೆಯಾಗ ಬರೋಲ್ದು.
ಏನ್ ಮಾಡುದು ಮೊದಲಾದ್ರೆ ಹೇಳಿ ಮುಂದೆ ಮಾತಾಡು.
ಅಲ್ಲ, ಬಾಯಿ ಮಾಡಿದ್ರ ಹಂಗ್ಯಾಕ್ ನಾಲ್ಕು ಕೀರ್ತಿ ಅಂತೀಯ?
ಮತ್ ನೀ ಏನ ಮಾತಾಡ್ತಿ ಅದಕ್ ನಾ ಅನ್ನಕ್ಕೆ ನೋಡ್ತಮ್ಮ.
ಹಗುರ್ಕ ಬಂದ್ ನನಗೇನು ತಮ್ಮ
ಸಾಯಿ ನನಗೇನು ಪರ
ಏನ್ ದೊಡ್ಡಿದ್ದಿಲ್ಲ ನಮ್ಮ ಅಪ್ಪನ ನಟ್ಟ ನೀನು?
ಮನಿನಿಲ್ದ ಮೊನ್ನೆ
ಅಯ್ಯೋ, ಇಷ್ಟು ದೊಡ್ಡ ಹತ್ರ ಅದೇ.
ನಾ ಯಾವಾಗ ದೊಡ್ಡಕ್ ಹಾಕಿನೋ ಯಾವಾಗ ಸಣ್ಣ ಹಾಕಿ ನನಗ ಗೊತ್ತಿರೋದಿಲ್ಲ.
ಏ ಮುಗಸ.
ಒಂದ್ ವರ್ಷಕ್ಕೆ ಎಷ್ಟ ದೊಡ್ಡ ಹಾಕಿನಿ ಹೇಳು
ಹೇಳ ಮತ್ತ ಅವಾಗ. ಏ ಮಾತಾಡ ಮಾತಾಡ.
ಅಲ್ಲ, ಸರಿಯಾಗಿ 9:30ಕ್ಕ ಬರ್ತೀನಂತ ನನಗೂ ಹೇಳಿ, ಅವಂಗ 10:30ಗೆ ಬರ್ತೀನಂತ ಹೇಳಿ, ಇಬ್ರು ಕೂಡಿ ನಮ್ಮನ್ನ ಏನ್ ನ್ಯಾಯ ಹಚ್ಬೇಕಂತ ಮಾಡಿ ನಾವ್ ಒಂದರ ಹೇಳ.
ಹಾ ಲೇ ನಿಮ್ಮಿಬ್ರಿಗೂ ನಾ ಜಾಚ ಕರ್ದಿಲ್ಲ ನಿಮ್ಮ
ಗುಂಡ. ಇದು ಬ್ಯಾರೆ ಐತ್ಲೆ, ಇದು Double trip.
ತಡಿ. ಓಯ್ ಟ್ರಿಬಲ್ ಟ್ರಿಪ್ ಲೇ, ಟ್ರಿಬಲ್ ಟ್ರಿಪ್ ಟ್ರಿಬಲ್ ಟ್ರಿಪ್ ಆರ್ಯಣ.
ಮತ್ತೆ ಇನ್ನೊಂದ್ ಏನ್ ಗೊತ್ತ? ಪಾರ್ಟ್ನರ್ಶಿಪ್. ಕಂಡ್ರಿಲ್ಲಪ್ಪ ನೀವ್ ಯಾರ ಪಾರ್ಟ್ನರ್ಶಿಪ್ ಮಾಡಿದ್ದು?
ಏ ಕುರ್ಸಾಲೆ ಓಯ್ ಯಾತಾಳಿ
ನಾನು ಕಂಡೇನಿ, ದೇವರಾಣಿ ಮಾಡಿ ಕಂಡೇನಿ. ಸತ್ಯ ಹೇಳ್ತೀನಿ, ಸತ್ಯ ಹೇಳ್ತೀನಿ, ಕಂಡೇನಿ. ಈ ಕೆಲಸ ಅದನ್ನ ಮಾಡಾಕತ್ತ ನನಗೆ ಅನ್ಸಾಕತ್ತೈತಿ ಗುಂಡ.
ನೀ ಕಾಲ್ ಕೊಡ್ತ ಅಲ್ಲೇ ಹೊಯ್ಕೋತ ಹೋಗು. ಏಯ್ ಬಾಯ್ ನಾ ಏನ್ ಮಾತಾಡಕತ್ತಿ, ನೀ ಏನ್ ಮಾತಾಡ್ತಿ? ಸ್ವಲ್ಪ ತಡಿ ಹೇಳ್ತಾನೆ, ಹೇಳ್ತಾನ ತಡಿ, ತಡ್ಕೋ.
ಬೇಕಾದಂಗ ಹೋಗೋ ನೀನ್ ಮ್ಯಾಗಿದ್ರ ಅದ್ರ ನಾವ
ಏನ್ ಅವಸರದಾಗ ಹುಟ್ಟೇನು?
ಹೇಳಪ್ಪಾಜಿ,
ಏ ಇವೆಲ್ಲ ಅವಸರದಾಗ ಹುಟ್ಟೇನಪ್ಪ ಇವ. ಲೇ ದೋಸ್ತ, ನಾ ನಿಮ್ಮಿಬ್ರು ಜಗಳ ಹಚ್ಚ ಕರ್ದಿಲ್ಲ.
ಅವಸರದಾಗ ಏನಂತಲ್ಲ, ನಿಧಾನ ಮ್ಯಾಗ ಮಾಡುವ.
ಇವತ್ತ ಕಾರ್ತಿಕ್ ಶನಿವಾರ ಐತಿ, ಇವತ್ತು ನನ್ನ ಬರ್ತಡೇ ಐತಿ. ನಿಮ್ಮಿಬ್ಬರಿಗೂ ಪೇಡೆ ಕೊಡಕ್ ನಾ ಕರ್ದಿದ್ದೆ.
ಹೌದನಾ? ನಾ ಬ್ಯಾರೆ ತಿಳಿದ್ನ ಅಲ್ಲೇ ಹುಡುಗಿ.
ತಗೋರಿ ಪೇಡೆ.
ಏನಿದು ಎಲ್ಲಿ ಏನು ಕಾಣವಲ್ದು?
ಆ ನಿಮ್ಮ ಅಜ್ಜವ
ನಮ್ಮ ಅಜ್ಜ ಕುಣ್ಯಾಗ
ಇಟ್ಟು ಬಾ ವಾಪಸ್ ಅಂದೆ, ಮತ್ತಿಟ್ಟು ಬಾ.
ಇದನ್ ತಗೊಂಡೋಗ್ಯ. ಮತ್ ನೀನು ಬರ್ಬೇಕು, ನಂಗೆ ಎದ್ರಿಕ್ ಬರ್ತಲ್ಲ ಹೋಗಕ, ನಂಗೆ ಎದ್ರಿಕ್ ಬರ್ತಾ ಇಲ್ಲ ಅಪ್ಪಾಜಿ, ನಿಜ ನನಗೂ ಎದ್ರಿಕ್ ಬರ್ತಾ.
ಆ ಅಲ್ಲಿ ನಳೆದ ಕರ್ಕೊಂಡು ನನ್ನ ಕರ್ಕೊಂಡಾಕಿ ನಿಮ್ಮ ಅಪ್ಪ ಅಲ್ಲ ನಿಮ್ಮವ್ವ. ಆಯ್ತಲ್ಲ ಅವನ ರಾಜುಗಳ, ಇನ್ ತಡ ಯಾಕೆ ಮಾಡ್ತೀರಿ?
ಟೈಮ್ ಇಲ್ಲ. ಓಕೆ, ಪಟ್ಕ ಮುಗಿಸ್ಬೇಕಾ ನೀನು ಮತ್ತ?
ಓ ಕಾಕ, ಏನ್ ಕಾಕ? ಆ ಆತ್ ಕಾಕ, ನಿನ್ನ ಮಾತು ಮುರಲ್ಲ, ನಾನು ಮುಗಿಸಿ ಕಳಿಸಿ ಬಿಡ್ತೀನಿ ಅವ್ರನ್ನ.
ಸರಿ
ನಾಟಕ ಸೂಪರ್ ನಡೀತೈತಿ, ದಯವಿಟ್ಟು ಟೈಮ್ ಇಲ್ಲ.
ಓಕೆ ಸರ್, ನೀವು ಪಟ್ಟ ಮುಗಿಸ್ಬಿಡ್ರಿ.
ಸರಿ, ಇನ್ನ ನಾನು ಬರ್ತೇನೆ, ಬಾ ಗುಂಡಿ ಹೋಗೋಣ.
ಆಯ್ತು ರಜ ನಡಿ, ಇಲ್ಲ.